Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Chandan Shetty Niveditha Gowda ಸ್ಯಾಂಡಲ್ವುಡ್ನ ಮುದ್ದಾದ ಜೋಡಿ ಅಂತಲೇ ಖ್ಯಾತಿ ಪಡೆದಿತ್ತು. ಅದ್ಯಾರ ಕಣ್ಣು ಬಿತ್ತೋ ಏನೋ Divorce ಪಡೆದುಕೊಂಡಿದ್ರು. ಇನ್ನು ಮಾಜಿ ದಂಪತಿ ಇದೀಗ ಒಂದೇ ಸಿನಿಮಾದಲ್ಲಿ ನಟಿಸಿದ್ದಾರೆ. ಚಿತ್ರದ ಕೊನೆಯ ದೃಶ್ಯ ಸೆರೆ ಹಿಡಿಯಲಾಗಿದ್ದು ರೀಲ್ ಅಲ್ಲ ರಿಯಲ್ ಅನ್ನುವಂತಿತ್ತು.
ಬಿಗ್ ಬಾಸ್ ಮೂಲಕ ಮನೆ ಮಾತಾಗಿದ್ದ ಚಂದನ್ Niveditha Gowda ಪ್ರೀತಿಸಿ ಮದುವೆಯಾಗಿದ್ರು. ಇಬ್ರು ಡ್ಯಾನ್ಸ್ ಮಾಡ್ತಾ ರಿಯಾಲಿಟಿ ಶೋನಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಕಪಲ್ಸ್ ಅಂದ್ರೆ ಹಿಂಗಿರ್ಬೇಕು, ಮೇಡ್ ಫಾರ್ ಈಚ್ ಅದರ್ ಅಂತಲೇ ಎಲ್ರೂ ಅಂದುಕೊಳ್ತಾ ಇದ್ರು. ಆದ್ರೆ ಅದ್ಯಾವ ಕಣ್ಣು ಬಿತ್ತೋ ಮದುವೆಯಾದ ನಾಲ್ಕು ವರ್ಷಕ್ಕೆ Divorce ಆಗಿ ಶಾಕ್ ಕೊಟ್ಟಿದ್ರು. ಈ ಜೋಡಿ ಬೇರೆಯಾಗೋದನ್ನ ಯಾರೂ ಒಪ್ಪಿರ್ಲಿಲ್ಲ. ಇಬ್ರು ಮತ್ತೆ ಒಂದಾಗ್ಬೇಕು ಅಂತ ಹರಸಿದ್ರು. ಆದ್ರೀಗ ಒಂದು ವರ್ಷಕ್ಕೂ ಮೊದಲೇ ಇಬ್ರು ಮತ್ತೆ ಒಂದಾಗಿದ್ದಾರೆ. Niveditha ಕಣ್ಣೀರು ಹಾಕಿದ್ರೆ Chandan Shetty ಕಣ್ಣೀರು ಒರೆಸಿದ್ದಾರೆ. ಇದಪ್ಪ ಕಹಾನಿ ಮೇ ಟ್ವಿಸ್ಟ್ ಅಂತ ಶಾಕ್ ಆಗ್ಬೇಡಿ, ಇದು ರಿಯಲ್ ಅಲ್ಲ, ಬದಲಾಗಿ ರೀಲ್. ಈ ಜೋಡಿ Divorce ಗೂ ಮುಂಚೆನೆ Muddu Rakshasi ಸಿನಿಮಾದಲ್ಲಿ ನಟಿಸೋದಕ್ಕೆ ಒಪ್ಪಿದ್ರು. Divorce ಆಗೋ ಅಷ್ಟರಲ್ಲಿ ಸಿನಿಮಾದ ಶೂಟಿಂಗ್ ಆಲ್ಮೋಸ್ಟ್ ಮುಗಿದಿತ್ತು. ಈಗ ಸ್ವಲ್ಪ ಬಾಕಿ ಇದ್ದ ಶೂಟ್ ಮಾಡಿದ್ದಾರೆ. ನಿನ್ನೆ ಇಬ್ಬರ ಕೊನೆಯ ಶೂಟಿಂಗ್ ದಿನವಾಗಿದ್ದು ಇಂಪಾರ್ಟೆಂಟ್ ಸೀನ್ ಶೂಟ್ ಮಾಡಲಾಗಿದೆ. ನಂತರ ಮಾತನಾಡಿದ ಜೋಡಿ, ಲಾಸ್ಟ್ ಸೀನ್ ತುಂಬಾ ಎಮೋಷನಲ್ ಆಗಿತ್ತು, ಇಬ್ರು ಒಟ್ಟಿಗೆ ಇದ್ದ ದಿನಗಳು ನೆನಪಾಯ್ತು ಅಂತ ಹೇಳಿದ್ದಾರೆ.
ಖಂಡಿತವಾಗ್ಲೂ ಅಫ್ಕೋರ್ಸ್ ಆಗುತ್ತೆ ಎಮೋಷನ್. ಮನುಷ್ಯ ಅಂದಮೇಲೆ ಅವನಿಗೆ ಎಲ್ಲ ಥರ ಎಮೋಷನ್ ಅನ್ನೋದು ಸಹಜ. ಸೊ ಹಾಗೆ ನಾವು ಕೂಡ ಅದೇ ಒಂದು ಫೇಸಲ್ಲಿ ಇದ್ವಿ. ಫೈನಲಿ ಶೂಟ್ ಎಲ್ಲ ಮುಗ್ದಿದೆ. ಮನಸ್ಸಿಗೆ ಅನ್ಸೇ ಅನ್ಸುತ್ತಲ್ವಾ, ಡೆಫಿನೆಟ್ಲಿ ನಾಲ್ಕು ವರ್ಷ ಜೊತೆಗಿದ್ದಿದ್ದು ಒಂದು ಮೂಮೆಂಟಲ್ಲಿ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. So it's life.
ಇನ್ನು Niveditha ಮಾತನಾಡುತ್ತಾ ಎಮೋಷನಲ್ ಕೂಡ ಆದ್ರೂ ಕಣ್ಣೀರು ಹಾಕಿದ್ರು.
ಯೂಶಲಿ ನಾನು ಯಾವುದೇ ಪ್ರಾಜೆಕ್ಟ್ ಕೂಡ ಮಾಡಿದಾಗಲೂ ಕೂಡ ಅದು ಇನ್ನೇನು ಮುಗಿಯುತ್ತೆ ಅಂತ ಬಂದಾಗ ಎಮೋಷ್ನಲ್ ಆಗೇ ಆಗ್ತೀನಿ. ಆ್ಯಂಡ್ ಇವಾಗ ಎಲ್ಲ ಸೀನ್ಸ್ ಎಲ್ಲ ನೆನೆಸ್ಕೊಳ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಎಮೋಷ್ನಲ್ ಆದೆ ಅಷ್ಟೆ.
ಇಬ್ಬರನ್ನು ನೋಡಿ ಇಬ್ಬರು ಮತ್ತೆ ಒಂದಾಗುವ ಸೂಚನೆ ಇದ್ಯಾ ಅಂದಾಗ ಮಾತನಾಡಿದ ಚಂದನ್ ಹಾಗೂ Niveditha, Divorce ಡಿಸಿಷನ್ ಸುಮ್ನೆ ಶಾಪ್ಗೆ ಹೋಗಿ ಬಟ್ಟೆ ತಗೊಂಡಂಗಲ್ಲ ಎನ್ನುವ ಮೂಲಕ ಮತ್ತೆ ಒಂದಾಗುವ ಸಾಧ್ಯತೆ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ.
ಸಿ, ಆ ಡಿಸಿಷನ್ ಮಾಡೋದಿದೆಯಲ್ವಾ, ಅದು ಸುಮ್ಮನೆ ಏನೋ ಹೋಗು ಒಂದು ಅಂಗಡಿಲಿ ಬಟ್ಟೆ ತೊಗೊಂಡಂಗಲ್ಲ. ಸೊ ನಮ್ಮ ಲೈಫ್ನ ನಾವು ತುಂಬ ಕುತ್ಕೊಂಡು ಅನಲೈಸ್ ಮಾಡಿ ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪಾಗಿ ಮಾತಾಡಿ, ನಾವು ಸಪ್ರೇಟ್ ಆದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬ ತುಂಬ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿ ಒಂದು ಡಿಸಿಷನಿಗೆ ಬಂದಿದ್ದು.
ಚೆನ್ನಾಗಿದ್ದ ಜೋಡಿ ಲೈಫ್ನಲ್ಲಿ ಸಾಧನೆ ಮಾಡಬೇಕು ಅಂತ Divorce ಪಡೆದು ತಮ್ಮ ಗುರಿಯತ್ತ ಸಾಗ್ತಾ ಇದ್ದಾರೆ. Mangala Rajgopal, film bureau, T V nine.